ಬಂಧುಗಳೇ ನಮಸ್ಕಾರ, SVR ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಾನು ಈ ದಿನ ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿಂದ ಒಂದು 15 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಹಿರಿಯೂರಿಂದ ಚಿತ್ರದುರ್ಗಕ್ಕೆ ಹೋಗ್ತಕ್ಕಂಥ ಹೈವೇಯಿಂದ ಒಳಗಡೆ 7 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. 7 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಒಂದು ಜಮೀನನ್ನು ತೋರಿಸೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಇದೇ ಜಮೀನು. ಈ ಏನು ಬೌಂಡ್ರಿ ಇದೆ, ಇದು ಜಮೀನನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಟ್ಟು ಸ್ನೇಹಿತರೆ, ಇದು 13 ಎಕರೆ ಜಮೀನು. ಒಟ್ಟು 13 ಎಕರೆ ಪಾಣಿ, 1 ಎಕರೆ ಖರಾಬಿದೆ. ಒಟ್ಟು 14 ಎಕರೆ ಬರುತ್ತೆ. 1 ಎಕರೆ ಖರಾಬ್ ಸೇರಿ 14 ಎಕರೆ ಬರುತ್ತೆ ಸ್ನೇಹಿತರೆ. ನೋಡಿ, ಮಣ್ಣಿದು ಫುಲ್ಲು ರೆಡ್ ಸಾಯಿಲ್ ಬರಲ್ಲ, ಒಂದು ಸ್ವಲ್ಪ ಕಲ್ಲಿದೆ, ಸ್ವಲ್ಪ ಬಿಳಿ ಮಿಕ್ಸ್ ಬರುತ್ತೆ, ಕೆಂಪು ಬರುತ್ತೆ, ಬಿಳಿ ಮಿಕ್ಸು ಬರುತ್ತೆ. ಸ್ವಲ್ಪ ಏರುಪೇರಿದೆ ನೆಲ, ಅಂತ ಸಮತಟ್ಟಾಗಿಲ್ಲ, ಏರುಪೇರಿದೆ ನೋಡಿ. ಸ್ವಲ್ಪ ಡೌನಿಗೆಲ್ಲ ಬರುತ್ತೆ ಜಮೀನು. ಪಕ್ಕದಲ್ಲೆಲ್ಲ ತೋಟ ಮಾಡಿದ್ದಾರೆ ನೋಡಿ, ಮನೆ ಕಟ್ಟಿದ್ದಾರೆ, ತೋಟದೊಳಗಡೆ ಅಡಿಕೆ ಇಟ್ಟಿದ್ದಾರೆ. ಓ ನೋಡಿ, ಅಲ್ಲೊಂದು ಜಮೀನೊಳಗಡೆ ಅಲ್ಲೊಂದು ಮನೆ ಕಟ್ಟಿದ್ದಾರೆ ಜಮೀನೊಳಗಡೆ. ಇದು ಇವರಿಗೆ 15 ಕಿಲೋಮೀಟ್ರ್ ಆಗುತ್ತೆ. ಸೊ ವಿಲೇಜಿಂದ ನೇರವಾಗಿ ನಕಾಸೆ ರೋಡಲ್ಲಿ ಬರುತ್ತೆ ಸ್ನೇಹಿತರೆ. ಇದು ನೋಡಿ, ಅದೇ ನಕಾಸೆ ರೋಡ್ ತೋರಿಸ್ತಾ ಇದೆ ನೋಡಿರಿ. ಅಲ್ಲಿಂದಲೇ ನಕಾಸೆ ರೋಡು ಬರುತ್ತೆ ನೋಡಿ. ಪಕ್ಕದಲ್ಲೂ ಕೂಡ ಬಾಳೆ ಅಡಿಕೆ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಅಂದರೆ ಪ್ಯೂರ್ ರೆಡ್ ಸಾಯಿಲ್ ಬರಲ್ಲ, ಎಲ್ಲ ಥರ ಮಿಕ್ಸು ಬರುತ್ತೆ ಸ್ನೇಹಿತರೆ. ಹಿರಿಯೂರಿಂದ 15 ಕಿಲೋಮೀಟ್ರ್ ಇದೆ. ಒಟ್ಟು 14 ಎಕರೆ ಲ್ಯಾಂಡು, ಅದರಲ್ಲಿ 1 ಎಕರೆ ಖರಾಬ್ ಬರುತ್ತೆ. ಪಾಣಿಲಿ ಹಸ್ನದ್ದು 13 ಎಕರೆ. ಸೊ ಇದ್ರದ್ದು ಬೆಲೆ ಬಂದು 15 ಲಕ್ಷ ಹೇಳ್ತಾರೆ ಸ್ನೇಹಿತರೆ. NH 4 ಹೈವೇಯಿಂದ 7 ಕಿಲೋಮೀಟ್ರು. ರೇಟ್ ಬಂದು 15 ಲಕ್ಷ ಹೇಳ್ತಾರೆ. ನೇರವಾಗಿ ಓನರ್ ಹತ್ರ ಕುಂಡಿಸ್ತೀವಿ, ನೀವು ಮಾತಾಡ್ಕೋಬೋದು. ಆಸಕ್ತಿ ಉಳ್ಳವರು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈ ಒಂದು 14 ಎಕರೆ ಜಮೀನು ತಗೊಳ್ತಕ್ಕಂಥವ್ರು ಯಾರಾದರೂ ಒಂದು ಇಬ್ಬರು ತಗೊಂಡು ಕೋಳಿ ಫಾರಮ್ ಮಾಡ್ಬೋದು, ಕೃಷಿ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಸ್ನೇಹಿತರೆ. ನೋಡಿ, ಪಕ್ಕದಲ್ಲಿ ಬಾಳೆ ಹಾಕಿದ್ದಾರೆ, ಪಕ್ಕದಲ್ಲೇ ಬೋರೆಲ್ಲ ಹಾಕ್ಸ್ಬಿಟ್ಟು ನೀರಾವರಿ ಮಾಡಿ ಬಾಳೆ ಅಡಿಕೆ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಇಲ್ಲೂ ಕೂಡ ತೋಟ ಮಾಡಿದ್ದಾರೆ ನೋಡಿ. ಯಾರಾದರೂ ಬೇಕಿರ್ತಕ್ಕಂಥವ್ರು ದಯವಿಟ್ಟು ನಮ್ಮ ನಂಬರ್ಗೆ ಕಾಲ್ ಮಾಡಿ. ಧನ್ಯವಾದಗಳು.